ಆಲ್ರೆಡಿ ರೀಚ್ ಆಗಿ ನಾವು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇದೀವಿ. ಬಟ್ ಇಲ್ಲಿಂದ ಆ ಜನರು ನಾವು ನ್ಯಾಯದ ವಿರುದ್ಧ, ಅನ್ಯಾಯದ ವಿರುದ್ಧ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಒಂದು ಎಣ್ಣೆ.
ಕಬ್ಜಾ ಶರಣ್ ಅವರಿಗೆ ಧರ್ಮಸ್ಥಳದಲ್ಲಿ ಏನಾಯಿತು? ಧರ್ಮಸ್ಥಳದ ಮಹಾದ್ವಾರದಲ್ಲಿ ಇಂದು ಹೈಡ್ರಾಮಾ ಒಂದು ನಡೆದು ಹೋಗಿದೆ. ಹಾಗಿದ್ರೆ ಏನಾಯಿತು ಧರ್ಮಸ್ಥಳದಲ್ಲಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಕಬ್ಜಾ ಶರಣ್ ಐಪಿಎಲ್ ನ ಸಮಯದಿಂದಲೂ ಕೂಡ ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಮ್ ನಲ್ಲಿ ಅತಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿರುವಂತಹ ಈ ಕಬ್ಜಾ ಶರಣ್ ಅವರು ಕಮೆಂಟ್ ಬಾಕ್ಸ್ ನಲ್ಲಿ ಜನರು ಕೊಡುವಂತಹ ಚಾಲೆಂಜ್ ಗಳನ್ನ ಮಾಡಿ ಜನರಿಗೆ ಹತ್ತಿರ ಆಗಿದ್ರು. ಕಳೆದ ಬಾರಿ ತಿರುಪತಿಗೆ ಪಾದಯಾತ್ರೆ ಮಾಡಿದ್ದಂತಹ ಇವರಿಗೆ ಕಳೆದ ವಾರ ಸೌಜನ್ಯ ಕೇಸ್ ಮುನ್ನೆಲೆಗೆ ಬಂದ ಕಾರಣ ಜನಗಳು ಸೌಜನ್ಯ ನ್ಯಾಯಕ್ಕಾಗಿ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡುವಂತೆ ಹೇಳಿದ್ದರು. ಆದ್ದರಿಂದ ಧರ್ಮಸ್ಥಳ ಪಾದಯಾತ್ರೆಗೆ ಹೊರಟ ಇವರು ಇಂದು ಧರ್ಮಸ್ಥಳಕ್ಕೆ ತಲುಪಿದ್ದಾರೆ. ಆದ್ರೆ ಧರ್ಮಸ್ಥಳದಲ್ಲಿ ಇವರನ್ನ ದೇವರ ದರ್ಶನ ಪಡೆಯೋದಕ್ಕೆ ಬಿಟ್ಟಿಲ್ಲ. ಅಸಲಿಗೆ ಏನಾಯ್ತು ಅಂತ ನೋಡೋದಾದ್ರೆ, ಕಬ್ಜಾ ಶರಣ್ ಅವರು ಧರ್ಮಸ್ಥಳಕ್ಕೆ ಬರುವ ಸಮಯಕ್ಕೆ ಧರ್ಮಸ್ಥಳದ ಹೆಬ್ಬಾಗಿಲಿನಲ್ಲಿ ಅಂದ್ರೆ ಮುಖ್ಯ ದ್ವಾರದ ಬಳಿ ಸೇರಿದ್ದಂತಹ ಜನ ಕಬ್ಜಾ ಶರಣ್ ಹಾಗೂ ಅವರ ಗುಂಪನ್ನ ಧರ್ಮಸ್ಥಳದ ಒಳಗಡೆ ಬಿಟ್ಟಿಲ್ಲ. ಈ ವೇಳೆ ವಾಗ್ವಾದಗಳು ನಡೆದಿದ್ದು ಭಾರಿ ಹೈಡ್ರಾಮವೇ ನಡೆದು ಹೋಗಿದೆ. ಕಬ್ಜಾ ಶರಣ್ ಸೇರಿ ಪಾದಯಾತ್ರೆ ಬೆಳೆಸಿದಂತಹ ಗುಂಪು ಒಂದು ಪಾದಯಾತ್ರೆ ಸಂದರ್ಭದಲ್ಲಿ ನಕಲಿ ದೇವಮಾನವ ಅಂತ ಹೇಳಿದ್ದಂತಹ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದು ಬಿಟ್ಟಿದ್ದರು. ಇದನ್ನ ಗಮನಿಸಿದಂತಹ ಧರ್ಮಸ್ಥಳ ಗ್ರಾಮಸ್ಥರು ಧರ್ಮಸ್ಥಳ ಹೆಸರಿಗೆ ಕಳಂಕ ತರುವಂತಹ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿರುವುದಾಗಿ, ಜೊತೆಗೆ ನಕಲಿ ಮಾನವ ಅಂತ ಹೇಳಿರುವುದು ಯಾರಿಗೆ ಅಂತ ಪ್ರಶ್ನಿಸಿದ್ದಾರೆ. ಈ ವೇಳೆ ಮಹಾದ್ವಾರದ ಬಳಿ ಅನೇಕ ಜನರು ಸೇರಿದ್ದು ಕಬ್ಜಾ ಶರಣ್ ಹಾಗೂ ಅವರ ಗುಂಪನ್ನ ಧರ್ಮಸ್ಥಳದ ಒಳಗಡೆ ಹೋಗೋದಿಕ್ಕೆ ಬಿಟ್ಟಿಲ್ಲ. ವಾಗ್ವಾದಗಳು ನಡೆದರೂ ಕೂಡ ಧರ್ಮಸ್ಥಳದ ಒಳಗಡೆ ಹೋಗೋದಿಕ್ಕೆ ಬಿಟ್ಟಿಲ್ಲ. ನಕಲಿ ದೇವಮಾನವ ಅಂತ ಯಾರಿಗೆ ಹೇಳಿದ್ದು ಎಂದು ಹೇಳುವಂತೆ ತೀವ್ರವಾಗಿ ಪ್ರಶ್ನಿಸಿದ್ದಾರೆ. ಈ ವೇಳೆ ಅಲ್ಲಿಗೆ ಆಗಮಿಸಿದಂತಹ ಧರ್ಮಸ್ಥಳದ ಪೊಲೀಸರು ಗಲಾಟೆಯನ್ನ ಹತ್ತಿಕ್ಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ವೇಳೆ ಧರ್ಮಸ್ಥಳ ಪೊಲೀಸರು ಕಬ್ಜಾ ಶರಣ್ ಹಾಗೂ ಅವರ ಗುಂಪಿನಲ್ಲಿದ್ದಂಥವರಿಗೆ ರಕ್ಷಣೆ ನೀಡಿ ಸುರಕ್ಷಿತವಾಗಿ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.